ನಮಸ್ಕಾರ ಸ್ನೇಹಿತರೆ, ಉತ್ತಮ ಜೀವನ ನಿರ್ವಹಣೆಗೆ ಹದಿನೈದು ಅಂಶಗಳು ಏನೇನು ಅನ್ನೋದನ್ನು ನೋಡೋಣ. First, value today. ಇಂದಿನ ದಿನಕ್ಕೆ ಮೌಲ್ಯ ನೀಡಿ. ಇಂದಿನ ಸರಿಯಾದ ಬಳಕೆ ಭವಿಷ್ಯವನ್ನು ಸುಂದರಗೊಳಿಸುತ್ತೆ. Learn from failures, not from victories. ಸೋಲಿನಿಂದ ಪಾಠ ಕಲಿಯಿರಿ. ಸೋಲು ಅಂತ್ಯವಲ್ಲ, ಹೊಸದರ ಆರಂಭದ ಪಾಠ. Give time to yourself. ಸ್ವತಃ ಸಮಯ ಮೀಸಲಿಡಿ. ಪ್ರತಿಯೊಬ್ಬರ ಮನಸ್ಸು ಮತ್ತು ದೇಹಕ್ಕೆ ವಿಶ್ರಾಂತಿ ಅಗತ್ಯ. Simple living is powerful. ಸರಳ ಜೀವನ ಅತ್ಯಂತ ಶ್ರೇಷ್ಠ. ಸರಳತೆಯಲ್ಲೇ ನಿಜವಾದ ಸಂತೋಷ ಅಡಗಿದೆ. Control emotions. ಭಾವನೆಗಳನ್ನು ನಿಯಂತ್ರಿಸಿ. ತ್ವರಿತ ಭಾವನೆಗಳನ್ನು ವ್ಯಕ್ತಪಡಿಸುವುದು ತಪ್ಪು ನಿರ್ಧಾರಕ್ಕೆ ಕಾರಣವಾಗುತ್ತವೆ. Maintain daily discipline. ಶಿಸ್ತಿನಿಂದ ಕೂಡಿದ ದಿನಚರಿ ರೂಢಿಸಿಕೊಳ್ಳಿ. ಶಿಸ್ತು ಜೀವನವನ್ನು ಸುಗಮಗೊಳಿಸುತ್ತದೆ. Practice gratitude. ಸಹಾಯ ಪಡೆದವರಿಗೆ ಕೃತಜ್ಞತೆ ಸಲ್ಲಿಸುವ ಅಭ್ಯಾಸ ಬೆಳೆಸಿಕೊಳ್ಳಿ. ಧನ್ಯವಾದ ಹೇಳುವುದು ಮನಸ್ಸಿಗೆ ಶಾಂತಿ ಕೊಡುತ್ತದೆ. Nurture relationships. ಸಂಬಂಧಗಳಿಗೆ ಹೆಚ್ಚು ಸಮಯ ಮತ್ತು ಬೆಲೆ ಕೊಡಿ. ಮಾನವ ಸಂಬಂಧಗಳಿಗೆ ನಿಜವಾದ ಸಮಯ ಮತ್ತು ಗೌರವ ನೀಡಿ ಸಂತೋಷ ಪಡೆಯಿರಿ. Keep learning new skills always. ಹೊಸ ಹೊಸ ಕೌಶಲ್ಯ ಕಲಿಯುವ ಹವ್ಯಾಸ ಬೆಳೆಸಿರಿ. ಜ್ಞಾನವೇ ಅಭಿವೃದ್ಧಿಯ ಮೂಲ ಮಂತ್ರ. Avoid negativity. ನಕಾರಾತ್ಮಕತೆಯಿಂದ ದೂರವಿರಿ. ನಕಾರಾತ್ಮಕ ಆಲೋಚನೆಗಳು ಶಕ್ತಿಯನ್ನು ಕುಗ್ಗಿಸುತ್ತವೆ. Spend money wisely. ಹಣವನ್ನು ಜಾಣ್ಮೆಯಿಂದ ಬಳಸಿ. ಗಳಿಸಿದ್ದು ಸಂಪತ್ತಲ್ಲ, ಉಳಿಸಿದ್ದು ಸಂಪತ್ತು. ಉಳಿತಾಯ ಭವಿಷ್ಯಕ್ಕೆ ಭದ್ರತೆ ನೀಡುತ್ತದೆ. Stop comparing with others. ಬೇರೆಯವರೊಂದಿಗೆ ಅನಗತ್ಯ ಹೋಲಿಕೆ ಬಿಡಿ. ಪ್ರತಿ ಜೀವನವೂ ವಿಭಿನ್ನವಾಗಿದೆ.
Time management matters. ಸಮಯವನ್ನು ಗೌರವಿಸಿ. ಸರಿಯಾಗಿ ಬಳಸಿಕೊಂಡರೆ ಜೀವನದಲ್ಲಿ ಒತ್ತಡ ಕಡಿಮೆಯಾಗುತ್ತದೆ. Health is real wealth. ಆರೋಗ್ಯವೇ ಸಂಪತ್ತು. ಉತ್ತಮ ಆರೋಗ್ಯ ಇಲ್ಲದೆ ಯಶಸ್ಸು ಪಡೆಯಲು ಸಾಧ್ಯವಿಲ್ಲ. Have clear goals. ಸ್ಪಷ್ಟವಾದ ಗುರಿಯನ್ನು ಇಟ್ಟುಕೊಳ್ಳಿ. ಸ್ಪಷ್ಟವಾದ ಹಾಗೂ ನಿಖರವಾದ ಗುರಿಯನ್ನು ಹೊಂದಿದ್ದರೆ, ಗೊತ್ತಿದ್ದರೆ ದಾರಿ ತಪ್ಪುವುದಿಲ್ಲ. Thank you for watching. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಮಸ್ಕಾರ.